हम जितना चाहते हम पूरा।
ಫುಲ್ ಇದು ಫುಲ್ಲು ಜಗಮಗ ಅನಿಸ್ತಾ ಇದೆ.
ಒರಿಜಿನಲ್ ರುದ್ರಾಕ್ಷಿ ನೋಡೋದು.
Hi, hello friends, welcome back to my channel Middle Class Lifestyle. ಕಾಶಿಯಲ್ಲಿ ಇದು ನಮ್ಮ ಮೊದಲನೇ ದಿನ. ಮೊದಲನೇ ದಿನ ಬೆಳಗ್ಗೆನೇ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಸಾರನಾಥಕ್ಕೂ ಕೂಡ ಹೋಗಿ ಬಂದು ಸ್ವಲ್ಪ ಹೊತ್ತು ನಮ್ಮ ರೂಮಲ್ಲಿ ರೆಸ್ಟ್ ಮಾಡಿದ್ವಿ. ಅನಂತರ ಮತ್ತೆ ರೆಡಿಯಾಗಿ ಇವಾಗ ಗಂಗಾ ಆರತಿ ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ನನ್ನ ಹಿಂದಿನ ವ್ಲಾಗಲ್ಲೇ ನಾನು ಹೇಳಿರೋ ಹಾಗೆ ಇವತ್ತು ಕಾಶಿಯಲ್ಲಿ ತುಂಬಾ ದೊಡ್ಡ ಹಬ್ಬ ನಡೀತಾ ಇದೆ, ದೇವ್ ದೀಪಾವಳಿ ಅಥವಾ ಕಾರ್ತಿಕ ಪೌರ್ಣಮಿ ಅಂತ. ತುಂಬಾ ಗ್ರ್ಯಾಂಡಾಗಿ ಆಚರಣೆ ಮಾಡುವಂಥ ಹಬ್ಬ ಇದು. ನಾರ್ಮಲ್ ಡೇ ಆಗಿದ್ದರೆ ನಮ್ಮನ್ನು ನಮ್ಮ ಕಾರ್ ಡ್ರೈವರೇ ಕರ್ಕೊಂಡೋಗಿ ಗಂಗಾ ಆರತಿ ನಡೆಯೋ ಹತ್ರ ಬಿಡಬೇಕಾಗಿತ್ತು. ಆದರೆ ಇವತ್ತು ದೇವ್ ದೀಪಾವಳಿ ನಡೀತಾ ಇರೋದ್ರಿಂದ ತುಂಬಾ ರಶ್ ಇರುತ್ತೆ, ತುಂಬಾ ಕ್ರೌಡೆಡ್ ಆಗಿರುತ್ತೆ. ಇವತ್ತು ನೀವು ಗಂಗಾ ಆರತಿ ನೋಡೋದಕ್ಕೆ ಆಗೋದೇ ಇಲ್ಲ ಅಂತ ನಮ್ಮ ಕಾರ್ ಡ್ರೈವರ್ ಹೇಳಿದ್ರು. ನಾವು ರೂಮಲ್ಲೇ ಕುತ್ಕೊಂಡು ಏನು ಮಾಡೋದು, ಅಟ್ಲೀಸ್ಟ್ ಆಟೋದಲ್ಲಿ ಹೋಗಿ ಎಷ್ಟಾಗುತ್ತೋ ಗಂಗಾರತಿ ನೋಡೋಕ್ಕಾದರೆ ನೋಡೋದು, ಅಥವಾ ಆ ಘಾಟ್ಗಳಲ್ಲೆಲ್ಲ ಇವತ್ತು ದೀಪ ಹಚ್ತಾರಲ್ಲ ಅದನ್ನೇ ನೋಡಿಬಿಟ್ಟು ವಾಪಸ್ ಬರೋಣ, ಒಂದು ಎಕ್ಸ್ಪೀರಿಯನ್ಸು, ಇಂಥ ಒಳ್ಳೆ ದಿನ ನಾವು ಕಾಶಿಗೆ ಬಂದಿದ್ದೀವಿ ಅಂತ ಹೇಳಿ ಎಲೆಕ್ಟ್ರಿಕ್ ಆಟೋನ ಹತ್ಕೊಂಡು, ಅಂದರೆ ಇಲ್ಲಿ ಆಟೋನ ಟಮ್ ಟಮ್ ಅಂತ ಕರೀತಾರೆ, ಟಮ್ ಟಮ್ ಹತ್ಕೊಂಡು ಕಾಶಿಯ ಘಾಟ್ಗಳ ಕಡೆ ಹೋಗ್ತಾ ಇದ್ವಿ. ಅವ್ರಿಗೆ ಗಂಗಾರತಿ ಎಲ್ಲಿ ನಡೆಯುತ್ತೋ ಅಲ್ಲಿಗೆ ನಮ್ಮನ್ನ ಕರ್ಕೊಂಡೋಗಿ ಅಂತ ಹೇಳಿದ್ವಿ. ಬಟ್ ಅಲ್ಲಿ ತುಂಬಾ ರಶ್ ಇರುತ್ತೆ, ಆ ಕಡೆ ಹೋಗೋದಕ್ಕಾಗಲ್ಲ. ಹತ್ತಿರದಲ್ಲೇ ಇರುವಂಥ ಬೇರೆ ಘಾಟ್ಗೆ, ಅಂದರೆ ಕೇದಾರ್ ಘಾಟ್ಗೆ ನಿಮ್ಮನ್ನ ಬಿಡ್ತೀವಿ, ಅಲ್ಲಿಂದ ನೀವು ನಡ್ಕೊಂಡು ಹೋಗ್ಬೋದು ಅಂತ ಹೇಳಿ ನಮ್ಮನ್ನ ಒಂದಷ್ಟು ದೂರ ಕರ್ಕೊಂಡೋದ್ರು. ಬಟ್ ತುಂಬಾ ಅಲ್ಲಿ ಜಾಮ್ ಆಗಿದ್ದಿದ್ರಿಂದ ಅರ್ಧ ದಾರಿಲೇ ನಮ್ಮನ್ನ ನಿಲ್ಲಿಸ್ಬಿಟ್ಟು ಇಲ್ಲಿಂದ ನಡ್ಕೊಂಡೋಗಿ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಆಗ್ಬೋದು ಅಂತ ಹೇಳಿದರು. ಸರಿ ನಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗೋ ದಾರಿಯಲ್ಲೇ ಮಟ್ಕಾ ಚಾಯ್ ಕುಡಿತಾ ಇದ್ದೀವಿ. ಕಾಶಿ ಬಿಟ್ಟು ಬರೋವರೆಗೂ ಈ ಟೀ ಒಂಥರ ಅಡಿಕ್ಷನ್ ಥರ ಆಗಿತ್ತು. ಬೇರೆ ಬೇರೆ ಡಿಸೈನಲ್ಲಿರುವಂಥ ಈ ಮಣ್ಣಿನ ಲೋಟದಲ್ಲಿ ಟೀ ಕುಡಿಯೋದೇ ಒಂಥರ ಮಜಾ. ಟೀ ಕುಡಿದು ಆ ಜನಜಂಗುಳಿಯಲ್ಲಿ ಯಾವುದೋ ಒಂದು ಘಾಟನ್ನು ಸೇರ್ಕೊಂಡ್ವಿ. ಸುಮಾರು 2-3 ಕಿಲೋಮೀಟರ್ ನಡೆದು. ಎಷ್ಟು ಚಿಕ್ಕ ಚಿಕ್ಕ ಗಲ್ಲಿಗಳಿರುತ್ತೆ ಅಂತಂದರೆ ಯಾರಾದರೂ ತಪ್ಪಿಸ್ಕೊಂಡ್ರೆ ನಿಜವಾಗ್ಲೂ ವಾಪಸ್ ಬರೋದು ತುಂಬಾ ಕಷ್ಟ. ಮಕ್ಕಳನ್ನ ವಯಸ್ಸಾದವ್ರನ್ನ ಕರ್ಕೊಂಡು ಹೋಗ್ತೀರಾ ಅಂತಂದರೆ ತುಂಬಾ ಸೇಫಾಗಿ ನೋಡ್ಕೊಳ್ಳಿ, ಅವ್ರ ಕೈ ಬಿಡೋದಕ್ಕೆ ಹೋಗಬೇಡಿ.
ಕಾಶಿಯಲ್ಲಿ ಸುಮಾರು 60ರಿಂದ 70 ಘಾಟ್ಗಳಿದೆ. ಒಂದೊಂದು ಘಾಟ್ಗೂ ಕೂಡ ಒಂದೊಂದು ಹೆಸರುಗಳನ್ನು ಇಟ್ಟಿದ್ದಾರೆ. ನಾವಿಲ್ಲಿ ದಶಾಶ್ವಮೇಧ ಘಾಟ್ಗೆ ಹೋಗಬೇಕು ಅಂತ ಕೇಳಿದ್ವಿ. ದಶಾಶ್ವಮೇಧ ಘಾಟಲ್ಲಿ ಇವತ್ತು ತುಂಬಾ ರಶ್ ಇರುತ್ತೆ, ನೀವು ಆ ಕಡೆ ಹೋಗೋದಕ್ಕಾಗಲ್ಲ. ಈ ಕಡೆಯಿಂದ ಹೋದರೆ ನಿಮಗೆ ಘಾಟ್ಗಳು ಸಿಗುತ್ತೆ. ಯಾವ ಘಾಟಿಂದ ನಿಮಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿ ನಿಂತ್ಕೊಂಡು ನೋಡಿ ಅಂತ ಹೇಳಿ ಒಂದು ರೂಟ್ ತೋರಿಸಿದ್ರು. ಆ ರೂಟಿಂದ ಬಂದಿದ್ದಕ್ಕೆ ನಮಗೆ ಸಿಕ್ಕಿದ್ದು ಮಾನಸ ಸರೋವರ ಘಾಟ್ ಅಂತ. ಈ ಘಾಟಲ್ಲಿ ನಾನು ನೋಡಿದ ಪ್ರಕಾರ ತುಂಬಾ ಆಂಧ್ರ ಜನಗಳಿದ್ದಾರೆ, ತುಂಬಾ ತೆಲುಗು ಮಾತಾಡೋರು ನಿಮ್ಗೆ ಇಲ್ಲಿ ಸಿಗ್ತಾರೆ. ಆಂಧ್ರ ಆಶ್ರಮಗಳು ಕೂಡ ತುಂಬಾ ಜಾಸ್ತಿ ಇದೆ ಈ ಘಾಟ್ ಹತ್ರ. ನಾವು ಈ ಘಾಟ್ಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಘಾಟಲ್ಲೆಲ್ಲ ದೀಪ ಹಚ್ಚೋದಕ್ಕೆ ದೀಪಗಳನ್ನು, ಎಣ್ಣೆ ಬತ್ತಿಗಳನ್ನೆಲ್ಲ ಹಾಕ್ತಾಯಿದ್ರು. ಹಾಗೆ ಎಷ್ಟು ಘಾಟ್ಗಳಿದೆಯೋ ಅಷ್ಟು ಘಾಟ್ಗಳಿಗೂ ಕೂಡ ಫೇರಿ ಲೈಟ್ಸು, ಸೀರಿಯಲ್ ಸೆಟ್ನೆಲ್ಲ ಹಾಕಿದ್ರು. ಒಂಥರ ನೋಡೋದಕ್ಕೆ ಜಗ ಮಗ ಅನಿಸ್ತಾ ಇತ್ತು, ಅಷ್ಟೇ ಜನಜಂಗುಳಿ. ನಮ್ಮ ದೇಶದ ಜನಗಳು ಎಷ್ಟು ಜನ ಇದ್ರೋ ಅಷ್ಟೇ ಫಾರಿನರ್ಸು ಕೂಡ ಇದ್ದರು. ಈಗ ನಾವೇನು ಘಾಟಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಲ್ಲ, ಇದೇ ರೀತಿ ಮುಂದಕ್ಕೆ ನಡ್ಕೊತಾ ನಡ್ಕೊತಾ ಹೋದರೆ ಒಂದು 2-3 ಕಿಲೋಮೀಟರ್ ನಡೆದ್ರೆ ಅಷ್ಟು ದಶಾಶ್ವಮೇಧ ಘಾಟ್ ಸಿಗ್ತಾ ಇತ್ತೇನೋ. ಬಟ್ ಅಲ್ಲಿ ಆಲ್ರೆಡಿ ಗಂಗಾರತಿ ನೋಡೋದಕ್ಕೆ ಅಂತ ತುಂಬ ಜನ ಜಮಾಯಿಸ್ಬಿಟ್ಟಿದ್ರು, ನಾವು ಹೋಗೋದಕ್ಕಾಗಲಿಲ್ಲ. ಇವತ್ತು ಹೋಗಿರೋರೆಲ್ಲರಿಗೂ ಕೂಡ ಗಂಗಾರತಿ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಮಗೂ ಗೊತ್ತಾಯಿತು, ಹಾಗೆ ಅವ್ರಿಗೂ ಅನಿಸಿದೆ ಅನಿಸುತ್ತೆ. ಹಾಗಾಗಿನೇ ಪ್ರತಿಯೊಂದು ಘಾಟಲ್ಲೂ ಕೂಡ ಗಂಗಾರತಿಯನ್ನು ಮಾಡೋದಕ್ಕೆ ಅಂತಂದ್ಬಿಟ್ಟು ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದರು. ಕಾಶಿಯಲ್ಲಿ ಮೇಯ್ನಾಗಿ 2 ಘಾಟ್ಗಳಲ್ಲಿ ಗಂಗಾ ಆರತಿ ನಡೆಯುತ್ತೆ. ಮೊದಲನೇದು ತುಂಬ ಫೇಮಸ್ ಆಗಿರುವಂತಹ ಘಾಟ್ ಅಂದರೆ ಅದು ದಶಾಶ್ವಮೇಧ ಘಾಟು. ಆ ದಶಾಶ್ವಮೇಧ ಘಾಟಲ್ಲಿ ತುಂಬ ವಿಜೃಂಭಣೆಯಿಂದ ಮೊದಲಿಂದನೂ ಕೂಡ ಗಂಗಾ ಆರತಿ ನಡೀತಾ ಬಂದಿದೆ. ದಶಾಶ್ವಮೇಧ ಘಾಟಲ್ಲಿ ಸಂಜೆ ನಡೆಯುವಂತಹ ಗಂಗಾ ಆರತಿ ತುಂಬಾ ಫೇಮಸ್ಸು. ಇನ್ನು ಅಸ್ಸಿ ಘಾಟಲ್ಲಿ ಗಂಗಾ ಆರತಿ ನಡೆಯುತ್ತೆ. ಬೆಳಗ್ಗೆ ಸಮಯದಲ್ಲಿ ಅಸ್ಸಿ ಘಾಟಲ್ಲಿ ಗಂಗಾ ಆರತಿ ನಡೆಯುತ್ತೆ ಅಂತ ಹೇಳಿದರು. ಆದರೆ ನಾವು ಹೋದಾಗ ಸಂಜೆ ಕೂಡ ಅಸ್ಸಿ ಘಾಟಲ್ಲಿ ಗಂಗಾ ಆರತಿ ನಡೀತಾ ಇತ್ತು. ನಮಗದು ಥರ್ಡ್ ಡೇ ಮತ್ತೆ ನಾವು ಗಂಗಾರತಿ ನೋಡೋದಕ್ಕೆ ಬರ್ತೀವಿ, ಆವತ್ತಿನ ದಿನ ಗೊತ್ತಾಯ್ತು ನಮಗೆ. ಒಂದಷ್ಟು ದೂರ ನಡ್ಕೊಂಡು ಬಂದ್ವಿ. ಆಮೇಲೆ ನಮಗೆ ದಶಾಶ್ವಮೇಧ ಘಾಟ್ಗೆ ಹೋಗೋದಕ್ಕೆ ತುಂಬಾ ಕಷ್ಟ ಆಗತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲೇ ಖಾಲಿ ಇದೆ, ಇಲ್ಲಿಂದನೇ ಕಾಣಿಸುತ್ತೆ ಗಂಗಾ ಆರತಿ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ದೀಪಗಳನ್ನೆಲ್ಲ ಇಡ್ತಾ ಇರೋರು, ಬತ್ತಿನ ಹಾಕ್ತಾ ಇರೋದನ್ನು ನೋಡ್ತಾ ಇದ್ವಿ. ಹಾಗೆ ಅಲ್ಲಿ ಗಂಗಾ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಾರ್ಕೊಂಡು ಬರ್ತಾಯಿದ್ರು ದೀಪಗಳನ್ನ. 20 ರೂಪಾಯಿ ಒಂದು. ನಾವು ಕೂಡ ತಗೊಂಡ್ವಿ, ಗಂಗಾ ನದಿಯಲ್ಲಿ ದೀಪನ ತೇಲಿ ಬಿಡೋಣ ಅಂತ. ಇಲ್ಲಿ ಹೀಗೆ ಸ್ವಲ್ಪ ಹೊತ್ತು ಕೂತಿದ್ದಾಗ ದೀಪಗಳಿಗೆ ಎಣ್ಣೆ ಬತ್ತಿಯನ್ನೆಲ್ಲ ಹಾಕೋದಕ್ಕೆ ಬೇರೆ ಜನಗಳು ಕೂಡ ಎದ್ದು ಹೋಗಿ ಹಾಕ್ತಾಯಿದ್ರು. ನಾವು ಹೋಗಿ ಕೇಳೋಣ, ನಮಗೂ ಕೂಡ ಕೂತ್ಕೊಂಡು ಏನು ಮಾಡೋದು, ಎಣ್ಣೆ ಬತ್ತಿ ಎಲ್ಲ ಹಾಕೋಣ ದೀಪಕ್ಕೆ ಅಂದ್ಬಿಟ್ಟು ಹೋಗಿ ಕೇಳಿದ್ವಿ. ನಮಗೂ ಅವತ್ತು ಎಣ್ಣೆ ಬತ್ತಿ ಎಲ್ಲ ಹಾಕೋ ಅಂಥ ಅವಕಾಶ ಸಿಕ್ತು. ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಒಂದೆರಡು ದೀಪ ಹಚ್ಚೋದಕ್ಕೇ ಹಿಂದು ಮುಂದೆ ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಕಾಶಿ ಅನ್ನೋ ಒಂದು ಪರಮ ಪವಿತ್ರವಾದಂತಹ ಸ್ಥಳದಲ್ಲಿ ನಮಗೆ ದೀಪಗಳಿಗೆ ಎಣ್ಣೆ ಬತ್ತಿ ಹಾಕಿ ಆ ದೀಪಗಳನ್ನು ಹಚ್ಚುವಂಥ ಅವಕಾಶ ಸಿಕ್ಕಿದೆ ಅಂತಂದರೆ ಅದು ಯಾವುದೋ ಜನ್ಮದಲ್ಲಿ ಮಾಡಿರುವಂತಹ ಪುಣ್ಯ ಅಂತಲೇ ನಾನು ಭಾವಿಸ್ತೀನಿ. ಕಾರ್ತಿಕ ಹುಣ್ಣಿಮೆ ಅಥವಾ ಕಾರ್ತಿಕ ಪೌರ್ಣಮಿ ಈ ಹಬ್ಬವನ್ನು ದೇವ ದೀಪಾವಳಿ ಅಂತ ಯಾಕೆ ಕರೀತಾರೆ ಅಂತಂದರೆ, ಸಾಮಾನ್ಯವಾಗಿ ದೀಪಾವಳಿಯನ್ನು ನಾವೆಲ್ಲರೂ ಆಚರಣೆ ಮಾಡ್ತೀವಿ ದೀಪಗಳನ್ನು ಹಚ್ಚಿ. ಆದರೆ ದೇವ ದೀಪಾವಳಿ ಅಂತಂದರೆ ದೇವಾನುದೇವತೆಗಳು ಆಚರಿಸುವಂಥ ಒಂದು ಹಬ್ಬನೇ ಈ ದೇವ ದೀಪಾವಳಿ ಅಂತ ಹೇಳ್ತಾರೆ. ಹಾಗಾಗಿನೇ ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಈ ಕಾರ್ತಿಕ ಪೌರ್ಣಮಿಯ ದಿನ ದೀಪೋತ್ಸವವನ್ನು ನಡೆಸಲಾಗತ್ತೆ. ಇನ್ನು ಸಾಕ್ಷಾತ್ ಶಿವನೇ ನೆಲೆಗೊಂಡಿರುವಂತಹ ಈ ಕಾಶಿಯಲ್ಲಿ ದೇವ ದೀಪಾವಳಿ ಸಂಭ್ರಮ ಹೇಳೋದಕ್ಕಾಗಲ್ಲ. ಕಾಶಿಯ ಈ ಹತ್ತಾರು ಘಾಟ್ಗಳಲ್ಲಿ ಅವತ್ತಿನ ದಿವಸ ಎಷ್ಟು ದೀಪಗಳನ್ನು ಹಚ್ಚಿದ್ರು ಅಂತಂದರೆ ಲೆಕ್ಕ ಮಾಡೋದಕ್ಕಂತೂ ತುಂಬಾ ಕಷ್ಟ. ಲಕ್ಷಾಂತರ ದೀಪಗಳನ್ನು ಹಚ್ಚಿದ್ರು ಅವತ್ತು. ಜೀವನದಲ್ಲೇ ಮರೆಯೋದಕ್ಕಾಗದೇ ಇರುವಂತಹ ಒಂದು ದಿನ ಅದು. ಎಷ್ಟೇ ವರ್ಷಗಳು ಕಳೆದರೂ ಕೂಡ ಈ ಒಂದು ದಿನ ಅಚ್ಚಳಿಯದೆ ಉಳಿದಿರುತ್ತೆ ನಮ್ಮ ಜೀವನದಲ್ಲಿ. ಇಂಥ ವಿಶೇಷವಾದಂತಹ ದಿನ ಕಾಶಿಯ ವಿಶ್ವನಾಥನ ದರ್ಶನ ಮಾಡೋದೇ ಒಂದು ಅದೃಷ್ಟ. ಅಂಥದ್ರಲ್ಲಿ ಈ ಕಾಶಿಯ ಘಾಟಲ್ಲಿ ಇಷ್ಟೊಂದು ದೀಪಗಳನ್ನು ಹಚ್ಚುವಂಥ ಅವಕಾಶವನ್ನು ಕಲ್ಪಿಸಿದಂತಹ, ನನ್ನನ್ನು ಈ ಕಾಶಿಗೆ ಬರಮಾಡಿಕೊಂಡಂತಹ ಆ ಶಂಕರನಿಗೆ, ಶಿವನಿಗೆ ನಾನು ಸದಾ ಕೃತಜ್ಞತಳಾಗಿರ್ತೀನಿ. ಹಾಗೆ ಈ ಒಂದು ದಿನವನ್ನು ನಾನು ಯಾವತ್ತಿಗೂ ಕೂಡ ಮರಿದಿರೋ ಹಾಗೆ ಸುಮಧುರವಾಗಿಸಿದ್ದಕ್ಕೋಸ್ಕರ ನಾನು ಸದಾ ಚಿರಋಣಿ ಆಗಿರ್ತೀನಿ ಆ ಬೋಲೆ ಶಂಕರನಿಗೆ. ಇನ್ನೇನು ಕತ್ತಲಾಗೋದ್ರಲ್ಲಿದೆ, ಎಲ್ಲ ದೀಪಗಳನ್ನು ಹಚ್ಚೋದಕ್ಕೆ ಇನ್ನು ಸ್ವಲ್ಪ ಹೊತ್ತರಲ್ಲೇ ಶುರು ಮಾಡ್ತಾರೆ. ನಾವು ದೀಪಗಳಿಗೆಲ್ಲ ಎಣ್ಣೆ ಬತ್ತಿ ಹಾಕಿ ಇವಾಗ ಗಂಗಾದೇವಿಗೆ ಪೂಜೆ ಮಾಡಿ ದೀಪವನ್ನು ಆ ಗಂಗಾ ನದಿಯಲ್ಲಿ ತೇಲಿ ಬಿಡೋಣ ಅಂತ ಬಂದಿದ್ದೀನಿ. ಕಾರ್ತಿಕ ಪೌರ್ಣಮಿ ದಿನ ಆಗಲೇ ಚಂದ್ರ ಉದಯಿಸಿದ್ದಾನೆ. ಆ ಚಂದ್ರನ ಪ್ರತಿಬಿಂಬ ಗಂಗಾ ನದಿಯಲ್ಲಿ ಪ್ರಜ್ವಲಿಸ್ತಾ ಇದೆ. ಚಂದ್ರನಿಗೆ ಜೊತೆಗೆ ಗಂಗಾ ನದಿಗೂ ಕೂಡ ಪೂಜೆ ಮಾಡಿ ದೀಪವನ್ನು ಆ ಗಂಗಾ ನದಿಯಲ್ಲಿ ತೇಲಿ ಬಿಡ್ತಾ ಇದ್ರೆ ಮನಸ್ಸಿಗೊಂಥರ ಆಹ್ಲಾದಕರ ಭಾವ ಉಂಟಾಗ್ತಾ ಇತ್ತು. ಗಂಗಾ ಸ್ನಾನ ತುಂಗಾ ಪಾನ ಅಂತ ಹೇಳ್ತಾರೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಅವರ ಪಾಪಗಳೆಲ್ಲವೂ ಕೂಡ ಕಳೆದೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇದೇ ಕಾರಣಕ್ಕೆ ಎಷ್ಟೋ ಜನ ಕಾಶಿಗೆ ಬರೋದು, ಗಂಗಾ ಸ್ನಾನ ಮಾಡಿ ವಿಶ್ವನಾಥನ ದರ್ಶನ ಮಾಡೋದಕ್ಕೆ. ಈ ಕಡೆ ತಿರುಗಿ ನೋಡ್ತಾ ಇದ್ರೆ ಎಲ್ಲಿ ನೋಡಿದ್ರೂ ಕೂಡ ಲೈಟ್ಸು, ಜನವೋ ಜನ. ಈಗ ಸಮಯ ಬಂದಿದೆ, ಒಂದೊಂದೇ ದೀಪಗಳನ್ನು ಹಚ್ಚೋದಕ್ಕೆ ಶುರು ಮಾಡಿದ್ದಾರೆ. ನಾವು ಕೂಡ ಹೋಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದೀಪಗಳನ್ನು ಇವಾಗ ಹಚ್ಚುತ್ತೀವಿ.
ನೋಡಿ, ಇವಾಗ ನಾವು ಕೂಡ ದೀಪಗಳನ್ನು ಹಚ್ಚೋದಕ್ಕೆ ಶುರು ಮಾಡಿದ್ದೀವಿ. ನಾನು ಸ್ವಲ್ಪ ಹಚ್ಚಿದೆ, ಹಾಗೆ ನಮ್ಮ ಆಂಟಿ ಕೂಡ ಸ್ವಲ್ಪ ಹಚ್ಚಿದ್ರು. ನಾವು ಹಚ್ಚಿದಾದಮೇಲೆ ನನ್ನ ಹಸ್ಬೆಂಡು ಹಾಗೆ ನಮ್ಮ ಅಂಕಲ್ ಕೂಡ ಸ್ವಲ್ಪ ದೀಪಗಳನ್ನು ಹಚ್ಚಿದ್ರು. ನಮ್ಮ ಅತ್ತೆಗೆ ಸ್ವಲ್ಪ ಮಂಡಿ ನೋವು ಇದ್ದಿದ್ದರಿಂದ ಮೆಟ್ಲುಗಳು ತುಂಬ ಸ್ಟೀಪಾಗಿದ್ವು, ಇಲ್ಲಿ ಹತ್ತಿ ಇಳಿಯೋದಕ್ಕಾಗಲ್ಲ ಅಂತ ಒಂದು ಕಡೆ ಕೂತ್ಕೊಂಡಿದ್ರು. ಪಾಪ ಅವ್ರು ನಮ್ಮ ಜೊತೆ ಇಲ್ಲಿಗೆ ಬಂದಿದ್ದೇ ಒಂದು ದೊಡ್ಡದು ಅಂತ ಹೇಳ್ಬೋದು. ಯಾಕಂದರೆ ಘಾಟ್ಗಳಲ್ಲಿ ನಡೆಯುವಂಥದ್ದು ತುಂಬಾ ಕಷ್ಟ, ಮೆಟ್ಲುಗಳೆಲ್ಲ ತುಂಬಾ ಜಾಸ್ತಿ ಇರುತ್ತೆ, ಹಾಗೆ ತುಂಬ ಚಿಕ್ಕ ಚಿಕ್ಕ ಗಲ್ಲಿಗಳಿರುತ್ತೆ, ತುಂಬ ಫಾಸ್ಟಾಗಿ ನಡಿಬೇಕಾಗತ್ತೆ. ನಾವು ಹಾಗೂ ಹೇಳಿದ್ವಿ, ನಿಮ್ಮ ಕೈಲಿ ಆಗಲ್ಲ, ನೀವು ರೂಮಲ್ಲೇ ರೆಸ್ಟ್ ಮಾಡ್ತಾಯಿರಿ, ನಾವು ಹೋಗಿ ಬರ್ತೀವಿ ಅಂತ. ಇಲ್ಲ, ನಾನು ಬರ್ತೀನಿ ಅಂತ ಹೇಳಿ ನಮ್ಮ ಜೊತೆ ಬಂದರು. ಪಾಪ ಸ್ವಲ್ಪನೂ ಕಾಲು ನೋವು, ತುಂಬ ನೋವಾಗ್ತಾಯಿದೆ, ನನ್ನ ಕೈಲಿ ಆಗಲ್ಲ ಅಂತ ಏನೂ ಹೇಳಲಿಲ್ಲ. ನಮ್ಮ ಜೊತೆ ನಮ್ಮ ಫಾಸ್ಟಲ್ಲೇ ನಡೆದ್ರು ಅವರು. ನಮ್ಗೆ ಇನ್ನೊಂದೇನು ಭಯ ಅಂದರೆ, ನನ್ನ ಮಗನೂ ನಮ್ಮ ಅತ್ತೆ ಎಲ್ಲಾದರೂ ತಪ್ಪಿಸ್ಕೊಂಡ್ರೆ ಕಷ್ಟ ಅಂತ ಅಂದ್ಬಿಟ್ಟು ಅವ್ರನ್ನ ಒಂದು ಕಡೆ ಕೂರಿಸ್ಬಿಟ್ಟಿದ್ವಿ, ಎಲ್ಲೂ ಎದ್ದೋಗ್ಬೇಡಿ, ನಾವು ಬರೋವರೆಗೂ ಇಲ್ಲೇ ಇರಿ ಅಂತ ಹೇಳಿ. ಬೇರೆ ಇನ್ನೆಲ್ಲೂ ಮಿಸ್ ಆಗೋಕೆ ಚಾನ್ಸ್ ಇಲ್ಲ. ಗಂಗಾರತಿ ಹತ್ರ ಮಾತ್ರ ತುಂಬಾ ಹುಷಾರಾಗಿರಬೇಕು, ತುಂಬ ಜನ ಇರ್ತಾರೆ, ಒಂದು ಕಡೆ ಮಿಸ್ ಆದರೂ ಕೂಡ ಸಿಗೋದು ಕಷ್ಟ. ಆಲ್ಮೋಸ್ಟ್ ಇವಾಗ ಎಲ್ಲ ಘಾಟ್ಗಳಲ್ಲಿಯೂ ಕೂಡ ದೀಪಗಳನ್ನು ಹಚ್ಚುತ್ತಾ ಇದ್ದಾರೆ ಎಲ್ಲರೂ. ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಕೂಡ ಜನಗಳು, ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಕೂಡ ದೀಪಗಳು, ಲೈಟ್ಸ್ಗಳು. ಹೇಳ್ತೀನಲ್ವ, ಈ ಥರದ ಅನುಭವ ಅದು ಎಷ್ಟೇ ಕೋಟಿ ಕೊಟ್ಟರು ಕೂಡ ಸಿಗೋದಿಲ್ಲ. ಯಾವುದೋ ಪೂರ್ವ ಜನ್ಮದ ಪುಣ್ಯ ಇರಬೇಕಷ್ಟೇ ಈ ಥರದ ಒಂದು ಸೌಭಾಗ್ಯ ಸಿಗೋದಕ್ಕೆ. ತುಂಬ ಲೇಟಾಗಿ ಬಂದರೆ ಇಲ್ಲಿ ಜನಗಳು ಜಾಸ್ತಿ ಇರ್ತಾರೆ, ನಮಗೆ ಹೋಗೋದಕ್ಕೆ ಕಷ್ಟ ಆಗತ್ತೆ ಅಂತ ನಾವು ತುಂಬಾ ಬೇಗ ಬಂದಿದ್ವಿ. ಅಂದರೆ ಒಂದು 4 ಗಂಟೆಗೆ ಮುಂಚೆಗೆ ನಾವು ಈ ಕಾಶಿ ಘಾಟ್ಗೆ ಬಂದು ತಲುಪಿದ್ವಿ. ನೀವು ಇವಾಗ ಚಳಿ ಆಗಿರೋದ್ರಿಂದ ಅದರಲ್ಲೂ ಕಾಶಿಯಲ್ಲಿ ತುಂಬಾ ಬೇಗ ಕತ್ಲಾಗತ್ತೆ. 5 ಗಂಟೆ 5:15ಗೆಲ್ಲ ಇಲ್ಲಿ ಕತ್ಲಾಗ್ಬಿಡುತ್ತೆ. ಇನ್ನು ಗಂಗಾ ಆರತಿ ಇಲ್ಲಿ 7 ಗಂಟೆ ಅಥವಾ 7:30ಗೆ ಶುರುವಾಗುತ್ತೆ. ಇವತ್ತು ದೇವ್ ದೀಪಾವಳಿ ಆಗಿರೋದ್ರಿಂದ ಸ್ವಲ್ಪ ತಡನೇ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಇವತ್ತು ಲೇಸರ್ ಶೋ ಎಲ್ಲನೂ ಇದೆ ಅಂತ ಹೇಳ್ತಾ ಇದ್ರು. ಮೊದಲು 7 ಗಂಟೆಗೆ ಶುರುವಾಗತ್ತೆ ಅಂದರು, ಆನಂತರ 7:15ಕ್ಕೆ ಶುರುವಾಗತ್ತೆ ಅಂತ ಅಂದರು. ನಾವು ಹತ್ರ ಹತ್ರ 7:30ವರೆಗೂ ಕಾದ್ವಿ, ಬಟ್ ಲೇಸರ್ ಶೋ ಶುರುವಾಗಲೇ ಇಲ್ಲ. ಇನ್ನೂ ತಡ ಆಗುತ್ತೇನೋ, ತುಂಬ ಹೊತ್ತು ಕೂತ್ಕೊಂಡ್ರೆ ಮತ್ತೆ ನಮ್ಗೆ ಹೋಗೋದು ಕಷ್ಟ ಆಗತ್ತೆ. ಯಾಕಂದರೆ ಎಲ್ಲರೂ ಕೂಡ ಒಟ್ಟಿಗೆ ಘಾಟ್ಗಳಿಂದ ಹೊರಗೋಗೋದಕ್ಕೆ ಶುರು ಮಾಡಿಬಿಟ್ರೆ ಮೊದಲೇ ಇರೋದು ಚಿಕ್ಕ ಚಿಕ್ಕ ಗಲ್ಲಿಗಳು, ಅಂಥದ್ರಲ್ಲಿ ಇಷ್ಟೊಂದು ಜನ ಹೇಗಪ್ಪ ವಾಪಸ್ ಹೋಗೋದು ಅಂತ ಹೇಳಿ ನಾವು ಲೇಸರ್ ಶೋ ಶುರುವಾಗೋದಕ್ಕಿಂತ ಮುಂಚೆನೇ ಹೊರಟಿದ್ದಾಯಿತು. ಇನ್ನು ಇವತ್ತು ದೇವ್ ದೀಪಾವಳಿ ಆಗಿರೋದ್ರಿಂದ ನಾರ್ಮಲಾಗಿ ಘಾಟ್ಗಳಲ್ಲಿ ಕೂತ್ಕೊಂಡು ನಾವು ದೀಪಗಳನ್ನು ಹಚ್ಚೋದು ಅಥವಾ ಗಂಗಾರತಿ ಮಾಡೋದು ನೋಡೋದೇ ಒಂದು ಬೇರೆ ಥರ ಅನುಭವ. ಆದರೆ ಬೋಟ್ಗಳಲ್ಲಿ ಕೂತ್ಕೊಂಡು ಗಂಗಾರತಿ ನೋಡೋದು ಅಥವಾ ಈ ಘಾಟ್ಗಳನ್ನ ಅಲಂಕಾರ ಮಾಡಿದಾರಲ್ಲ, ಈ ಲೈಟ್ಸು ಸೀರಿಯಲ್ ಸೆಟ್ಟೆಲ್ಲ ಹಾಕಿ ಅದೊಂದು ಕಡೆ ಆದರೆ, ಈ ಲಕ್ಷಾಂತರ ದೀಪಗಳನ್ನು ಹಚ್ಚಿರ್ತೀವಲ್ವ ನಾವು ಘಾಟ್ಗಳಲ್ಲಿ, ಅದನ್ನು ಬೋಟಲ್ಲಿ ಕೂತ್ಕೊಂಡು ನೋಡೋದೇ ಒಂದು ಸಂತೋಷ, ಅದೊಂಥರ ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಆದರೆ ಬೋಟಲ್ಲಿ ನೀವೇನಾದರೂ ದೇವ್ ದೀಪಾವಳಿ ದಿನ ರೈಡ್ ಮಾಡ್ತೀರಾ ಅಂತಂದರೆ ತುಂಬಾ ಡಿಮ್ಯಾಂಡ್ ಇರುತ್ತೆ ಅವತ್ತಿನ ದಿವಸ. ಒಂದೊಂದು ಬೋಟ್ನೇ 15,000, 16,000ಕ್ಕೆಲ್ಲ ಬುಕ್ ಮಾಡ್ಕೊಂಡಿರ್ತಾರಂತೆ. ಹಾಗೂ ಕೂಡ ನಾವು ಬೋಟಲ್ಲಿ ಹೋಗಿ ನಾವು ನೋಡ್ತೀವಿ ಅಂತಂದರೆ ಒಬ್ರೊಬ್ಬರಿಗೆ 5,000, 6,000 ಡಿಮ್ಯಾಂಡ್ ಮಾಡ್ತಾರೆ. ನಾವಲ್ಲಿ ಹೋಗಿ ಸುಮ್ಮನೆ ಕೂತಿದ್ದಾಗ ಹೋಗಿ ಕೇಳ್ಕೊಂಡು ಬನ್ನಿ ಎಷ್ಟಾಗ್ಬೋದು ಅಂತ ಕೇಳ್ತಾ ಇದ್ವಿ. ಅವರು ಹೋಗಿ ಕೇಳಿದಾಗ 5,000, 6,000 ಡಿಮ್ಯಾಂಡ್ ಮಾಡಿದ್ರಂತೆ. ಹಾಗಾಗಿ ಬೇಡ, ಇನ್ನೊಂದು ಸಲ ಹೇಗಿದ್ರು ನಾವು ವಾರಣಾಸಿಲೇ ಇರ್ತೀವಲ್ವ 3-4 ದಿವಸ, ಇನ್ನೊಂದು ದಿವಸ ಬಂದು ಬೋಟ್ ರೈಡ್ ಮಾಡೋಣ, ಇವತ್ತೇ ಮಾಡಬೇಕು ಅನ್ನೋದೇನಿಲ್ಲ, ಇಷ್ಟೊಂದು ದುಡ್ಡು ವ್ಯರ್ಥ ಮಾಡೋದು ಬೇಡ ಅಂತ ಹೇಳಿ ಇಲ್ಲಿಂದಲೇ ಈ ಸೌಂದರ್ಯವನ್ನು ನೋಡಿ ಕಣ್ ತುಂಬ್ಕೊಂಡ್ವಿ. ಜೊತೆಗೆ ನಾವು ಇದ್ದಂತಹ ಘಾಟಲ್ಲೂ ಕೂಡ ಗಂಗಾ ಆರತಿ ಶುರುವಾಯಿತು. ಈ ಗಂಗಾ ನದಿಯ ಇನ್ನೊಂದು ದಡ ಏನು ನೋಡ್ತಾ ಇದ್ರಲ್ವ, ಅಲ್ಲೂ ಕೂಡ ಲೈಟ್ಸಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಕಲರ್ ಕಲರ್ ಲೈಟ್ಸ್ ಏನು ಕಾಣಿಸ್ತಾ ಇದೆ ಅದರಿಂದನೇ ಲೇಸರ್ ಶೋ ಮಾಡೋದು. ನಾವಲ್ಲಿದ್ದಂಗೆ ಶುರು ಮಾಡಿದಿದ್ರೆ ಲೇಸರ್ ಶೋನ ಅದನ್ನು ಕೂಡ ನಿಮ್ಗೆ ತೋರಿಸ್ಬೋದಾಗಿತ್ತು. ಆದರೆ ನಾವು ಬೇಗನೆ ಹೊರಟ್ವಿ ಅಲ್ಲಿಂದ. ನಾವಿದ್ದಂಥ ಘಾಟಲ್ಲಿ ಗಂಗಾ ಆರತಿ ಮುಗಿತಾ ಇದ್ದಂಗೆ ಪಟಾಕಿಗಳ ಸುರಿಮಳೆ ಶುರುವಾಯಿತು. ಎಷ್ಟೋ ಜನ ಆಕಾಶ ಬುತ್ತಿಗಳನ್ನು ಬಿಡ್ತಾಯಿದ್ರು. ಆ ದಿನದ ರಾತ್ರಿ ಒಂದು ಹೆವೆನ್ ಥರ ಇತ್ತು, ನಿಜಕ್ಕೂ ಸ್ವರ್ಗನೇ ಧರೆಗಿಳ್ದಿರೋ ಹಾಗಿತ್ತವತ್ತು.
ಆಯ್ತು, ನೆಕ್ಸ್ಟ್ ಅದಾಗಿದೆ, ಹಾಗೆ ಹೋಗ್ತಾರೆ ಅವರು. ಇಲ್ಲಿ ನಮಗೆ ಇಲ್ಲಿ ಈ ಕಡೆಗೆ ಕೈ ಮುಗಿರಲ್ಲ.
ನಮ್ಮ ಜೀವನದಲ್ಲಿ ನಮಗೇನು ಸಿಕ್ಕಿದೆಯೋ ಅದಕ್ಕೆ ನಾವು ತುಂಬಾ ಥ್ಯಾಂಕ್ಫುಲ್ ಆಗಿರಬೇಕು, ಹಾಗೆ ಗ್ರೇಟ್ಫುಲ್ ಆಗಿರಬೇಕು. ಇಂಥದ್ದೊಂದು ಒಳ್ಳೆ ದಿನ ನಮ್ಮ ಜೀವನದಲ್ಲಿ ಸಿಕ್ತಲ್ಲ ಅಂತ ನೆನೆಸ್ಕೊಳ್ತಾ ಇಲ್ಲಿಂದ ಹೊರಗಡೆ ಹೊರಟ್ವಿ ನಾವು. ನಮ್ಮ ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ನಾಳೆ ಬೆಳಗ್ಗೆ ಬೇಗ ಎದ್ದು ಇನ್ನೊಂದು ಒಳ್ಳೆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಒಂದು ಪ್ರಯಾಗ್ರಾಜ್ ಹಾಗೆ ಅಯೋಧ್ಯೆಗೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಕೂಡುವಂಥ ಪುಣ್ಯಕ್ಷೇತ್ರದಲ್ಲಿ ನಮ್ಮ ತೀರ್ಥಸ್ಥಾನ ಹೇಗಾಯಿತು, ಅಯೋಧ್ಯ ಶ್ರೀರಾಮನ ದರ್ಶನ ಹೇಗಾಯಿತು ಅನ್ನೋದನ್ನು ನೀವು ನೋಡಬೇಕು ಅಂದರೆ ಮುಂದಿನ ವ್ಲಾಗ್ಗಳನ್ನ ತಪ್ಪದೇ ನೋಡಬೇಕು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅವತ್ತಿನ ದಿವಸ ಈ ದೀಪಗಳನ್ನು ಹಚ್ಚುವಾಗ ಎಷ್ಟು ಖುಷಿಯಾಗಿತ್ತೋ ಈ ವ್ಲಾಗನ್ನು ಎಡಿಟ್ ಮಾಡಬೇಕು ಕೂಡ ತುಂಬಾ ಖುಷಿಯಾಯಿತು ನನಗೆ ಮತ್ತೆ ಅವುಗಳನ್ನ ನೋಡ್ತಾ. ಈ ವಿಡಿಯೋ ನೋಡಿ ನಿಮಗೂ ಕೂಡ ಅಷ್ಟೇ ಖುಷಿಯಾಗಿದೆ ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.